ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ ಮೂರು, ಅಧ್ಯಾಯ ಹದಿಮೂರು. ಬಾಬಾರವರ ಮುಸ್ಲಿಂ ಸಂಪರ್ಕಗಳು. ವಾಚಕರು ಇಲ್ಲಿಯ ತನಕ ಬಾಬಾರವರ ಜೀವನ ಚರಿತ್ರೆಯನ್ನು ಓದಿ ಮುಸ್ಲಿಮರೂ ಸಹ ಸಾಯಿಬಾಬಾ ಅವರೊಡನೆ ಸಂಪರ್ಕವಿಟ್ಟುಕೊಂಡಿದ್ದರೇ ಎಂಬುದನ್ನು ತಿಳಿಯಲು ಇಚ್ಛಿಸುತ್ತಾರೆ. ಹಾಗೆ ಇದ್ದ ಪಕ್ಷದಲ್ಲಿ ಅವರುಗಳು ಬಾಬಾರವರ ಬಗೆಗೆ ಏನು ತಿಳಿದಿದ್ದರು, ಅವರಿಂದ ಅವರುಗಳು ಪಡೆದ ಸೌಲಭ್ಯಗಳೇನು ಮತ್ತು ಇತರ ಮುಸ್ಲಿಮರು ಈಗ ಬಾಬಾರವರಿಂದ ಹೊಂದಬೇಕಾದುದೇನಿದೆ ಎಂದು ತಿಳಿಯಲು ಕಾತುರರಾಗಿರುತ್ತಾರೆ. ಇದು ಮುಖ್ಯವಾದ ಸಂಗತಿ. ಬಾಬಾ ಅವರಿಗೆ ಹಿಂದೂ ಮುಸ್ಲಿಮರೆಂಬ ಭೇದವಿರಲಿಲ್ಲ. ಮೊದಲಿನಿಂದಲೂ ಅವರು ಹಿಂದೂ ಮುಸ್ಲಿಮರ ಐಕ್ಯತೆಗೆ ಪ್ರಯತ್ನಪಟ್ಟು ಅವರ ಪರಸ್ಪರ ವ್ಯತ್ಯಾಸ ಇತರೆ ವಿಷಯಗಳನ್ನು ಗೆದ್ದು ಅವರು ವೈಯಕ್ತಿಕವಾಗಲಿ ರಾಷ್ಟ್ರೀಯತೆಯಲ್ಲಾಗಲಿ ಒಟ್ಟಿಗೆ ಕೆಲಸ ಮಾಡುವಂತೆ ಮಾಡಿದರು. ಈ ಪ್ರಶ್ನೆ ಬಾಬಾ ಅವರು ಮುಸ್ಲಿಮರೇ ಹಿಂದುವೇ ಎಂಬುದು ಆಗಾಗ್ಗೆ ಜನಗಳ ಮನಸ್ಸಿಗೆ ಬರುತ್ತಿತ್ತು ಮತ್ತು ಹೆಚ್ಚಾಗಿ ಸಂಗತಿಗಳ ಮೇಲೆ ಮತ್ತು ಅವರ ಹೇಳಿಕೆಯಂತೆಯೇ ಅವರು ಹಿಂದೂವಾಗಿ ಜನ್ಮ ತಾಳಿದರು ಎಂದು ತಿಳಿದಿರುತ್ತವೆ. ಏಕೆಂದರೆ ಅವರು ಕಿವಿಗಳನ್ನು ಚುಚ್ಚಿಸಿಕೊಂಡಿದ್ದರು ಮತ್ತು ಬಾಬಾರವರದೇ ಬಾಯಿಂದ ಅವರ ಮಾತಾಪಿತೃಗಳು ತಾವು ಎಳೆ ಮಗುವಾಗಿದ್ದಾಗಲೇ ಫಕೀರನಿಗೆ ಕೊಟ್ಟಿದ್ದಾಗಿಯೂ ಮತ್ತು ಆ ಫಕೀರನು ಬೆಳೆಸುವುದಾಗಿಯೂ ಹೇಳಿದ್ದಾರೆ. ಆದ್ದರಿಂದ ಬಾಬಾರವರಿಗೆ ತಮ್ಮ ಎಳೆಯ ವಯಸ್ಸಿನ ಮಗುವಾಗಿದ್ದಾಗಲೇ ಮುಸ್ಲಿಂ ಸಂಪರ್ಕ ಇದ್ದಿತು. ಆ ಫಕೀರ ಯಾರು ಎಂಬ ಪ್ರಶ್ನೆ ಈಗ ಪರಿಹರಿಸಬೇಕಾಗಿದೆ. ಆದರೆ ಅವರು ಏನಾಗಿದ್ದರು ಎಂಬುದನ್ನು ಊಹಿಸಬಹುದು. ಅವರ ಪತ್ನಿ ಗ್ರಾಮ ನಿವಾಸಿ ಮತ್ತು ಆಗಾಗ್ಗೆ ಫಕೀರ ಎಂದು ಮುಖ್ಯವಾದ ಸಂಗತಿಗಳಲ್ಲಿ ಹೇಳುತ್ತಿದ್ದರು. ಆ ಫಕೀರನೇ ತಮಗೆ ಸೂಚನೆಗಳನ್ನು ನೀಡುತ್ತಾನೆ ಎಂದು ಹೇಳುತ್ತಿದ್ದರು. ತಮ್ಮನ್ನು ತೆಗೆದುಕೊಂಡ ಫಕೀರ ನಿಜವಾದ ಫಕೀರ, ಉದಾತ್ತ ಆತ್ಮ ಎಂದಿದ್ದರು. ಆ ಫಕೀರ ನಿಜವಾಗಿಯೂ ದೈವಭಕ್ತಿಯುಳ್ಳವನಾಗಿ, ನೀತಿವಂತನಾಗಿ ವೈರಾಗ್ಯವನ್ನು ಹೊಂದಿದ್ದರು. ಬಾಬಾ ಅವರು ಎಳೆಯ ಮಗುವಾಗಿದ್ದಾಗಲೇ ಆ ಫಕೀರನ ಗುಣಗಳನ್ನು ಅಂತರ್ಗತ ಮಾಡಿಕೊಂಡರು ಎನ್ನಬಹುದಾಗಿದೆ. ಬಾಬಾರವರು ಆ ಫಕೀರನನ್ನು ಗುರುದೇವರಾಗಿ ಕಂಡುಕೊಳ್ಳುವುದನ್ನು ಕಲಿತರು.
ಬಾಬಾರವರು ಈ ಕೆಳಕಂಡ ವಿಷಯಗಳಲ್ಲಿ ಫಕೀರ್ ದೇವರು ಗುರುದೇವ ಎಂದು ಹೇಳುತ್ತಿದ್ದರು. ಆ ಫಕೀರನೇ ಇವರನ್ನು ಸದಾ ಗಮನಿಸುತ್ತಾ ಮಾರ್ಗದರ್ಶನ ನೀಡುತ್ತಿದ್ದ. ಇವರನ್ನು ನೋಡಿಕೊಳ್ಳುವ ಭಾರ ಹೊತ್ತಿದ್ದ. ಫಕೀರ ಸೂಫಿ ಸಂಪ್ರದಾಯಕ್ಕೆ ಸೇರಿದವರೆಂದು ಊಹಿಸಲಾಗಿದೆ. ಸೂಫಿಗಳು ಪರವಶತೆ ಹೊಂದಿ ಆ ಸ್ಥಿತಿಯಲ್ಲಿ ಅಹಂ ಬ್ರಹ್ಮಾಸ್ಮಿ ಎನ್ನುತ್ತಾರೆ. ಅರೇಬಿಕ್ ಭಾಷೆಯಲ್ಲಿ ಅನಲ್ ಹಕ್ ಅನಲ್ ಹಕ್ ಎಂದು ಬಾಬಾ ಆಗಾಗ್ಗೆ ಹೇಳುತ್ತಿದ್ದರು. ಕೆಲವರು ಬಾಬಾರವರು ಹಾಗೆ ಹೇಳುತ್ತಲೇ ಇರಲಿಲ್ಲ ಎಂದು ಕೆಲವು ಭಕ್ತರು ಹೇಳುತ್ತಾರೆ. ಆದರೆ ಒಬ್ಬ ಭಕ್ತ ಅವರು ಅನಲ್ ಹಕ್ ಎಂದು ಹೇಳುತ್ತಿದ್ದರು ಎಂದರೆ ಹತ್ತು ಭಕ್ತರು ನಾವು ಅದನ್ನು ಕೇಳಲ್ಲ ಎನ್ನುವುದಕ್ಕಿಂತ ಬೆಲೆ ಇರುತ್ತದೆ. ಅನಲ್ ಹಕ್ ಎಂದು ಬಾಬಾ ಹೇಳುತ್ತಿದ್ದುದನ್ನು ಅನೇಕ ಭಕ್ತರು ಹೇಳಿದ್ದಾರೆ. ಬಾಬಾರವರು ಸಾಮಾನ್ಯವಾಗಿ ನಾನು ಅಲ್ಲಾಹ್ ಅಥವಾ ದೇವರು, ನಿಜವಾಗಿಯೂ ಅವರು ತಾವೇ ದೇವರ ಹಲವು ರೂಪ ಅಂದರೆ ಲಕ್ಷ್ಮೀನಾರಾಯಣ, ಗಣಪತಿ, ಮಾರುತಿ ಇತ್ಯಾದಿ. ಬಾಬಾರವರೇ ಸ್ವತಃ ಈ ಎಲ್ಲ ಮಾರುತಿ, ಗಣಪತಿ, ವಿಠಲ, ರಾಮ ಇತ್ಯಾದಿ ಆ ಎಲ್ಲರೂ ಅಲ್ಲಾಹನೇ ಎಂದಿದ್ದಾರೆ. ಅನಗಾನಿ ಅನ್ಯದೇವತಾ, ಎಲ್ಲ ದೇವರು ದೇವರ ಅಂಶ. ಆದ್ದರಿಂದ ಬಾಬಾರವರು ಅನಲ್ ಹಕ್ ಎಂದು ಹೇಳಿದುದು ಅಸಮಂಜಸವಲ್ಲ. ಕೊನೆಯ ದಿನಗಳಲ್ಲಿ ಬಾಬಾರವರು ಅರೇಬಿಕ್ ಪದಗಳನ್ನು ಉಪಯೋಗಿಸುತ್ತಿರಲಿಲ್ಲ. ಕೆಲವು ವಿಶೇಷ ಸಮಯಗಳಲ್ಲಿ ಮಾತ್ರ ಈ ಅರೇಬಿಕ್ ಪದವನ್ನು ಹಿಂದಿಯಲ್ಲಿ ಮೈ ಅಲ್ಲಾಹು ಎನ್ನುತ್ತಿದ್ದರು. ಆದರೆ ಆರಂಭದ ದಿನಗಳಲ್ಲಿ ಅವರು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕಂಜರವನ್ನು ಕೈಲಿ ಹಿಡಿದು ಅಪರಿಚಿತ ಭಾಷೆಯಲ್ಲಿ ಹಾಡುತ್ತಿದ್ದರು. ಭಾಷೆಯ ಪ್ರಶ್ನೆಯನ್ನು ಬಿಟ್ಟು ಬಾಬಾರವರ ಅಭಿಪ್ರಾಯವು ಸೂಫಿ ಸಂಗತಿಗಿಂತ ಬೇರೆ ಆಗಿರಲಿಲ್ಲ. ಸೂಫಿಸಂ ಈ ಮುಖ್ಯ ವಿಷಯಗಳನ್ನು ಒತ್ತಿ ಹೇಳಿದ. ನಮ್ಮ ಅಹಂ ನಮಗೆ ವಿನಾಶಕ್ಕೆ ಕಾರಣ. ನಮ್ಮ ಅಹಮ್ಮನ್ನು ಪರಮಾತ್ಮನಲ್ಲಿ ಲೀನ ಮಾಡಿ ನಾವು ಮಾಡುವುದೆಲ್ಲವೂ ಆ ಭಗವನ್ ನಿಯಾಮಕ ಮತ್ತು ದೇವರೇ ಏಕೈಕ ಪಾತ್ರಧಾರಿ. ಗುರುವೊಬ್ಬನೇ ಸಾಧನೆಗೆ ಅವಶ್ಯ ಮತ್ತು ಗುರುವು ಉಪದೇಶದಿಂದಲ್ಲ, ಪಾಠದಿಂದಲ್ಲ ಅಥವಾ ಇನ್ನಿತರೆ ರೀತಿಯಿಂದ ಕೆಲಸ ಮಾಡುವುದಿಲ್ಲ. ಅವರು ಪ್ರೀತಿ ಮತ್ತು ಗೂಢವಾದ ಶಕ್ತಿಯಿಂದ ಕಾರ್ಯನಿರತರಾಗಿರುತ್ತಾರೆ. ಅವರು ಆತ್ಮಶಕ್ತಿಯಿಂದ ಗುರುವು ಶಿಷ್ಯನ ಆತ್ಮವನ್ನು ಹಿಡಿದು ಅವನನ್ನು ತಾವೇ ಹೀರಿಕೊಂಡು ಅವನನ್ನು ಎರಕದ ಅಚ್ಚಿಗೆ ಹಾಕಿ ರೂಪಿಸುತ್ತಾನೆ ಮತ್ತು ಅವನಿಗೆ ಜ್ಞಾನವನ್ನು, ಶಕ್ತಿಯನ್ನೂ ನೀಡಿ ಅವನನ್ನು ತನ್ನಂತೆಯೇ ಮಾಡುತ್ತಾನೆ. ಈ ಕ್ಷಣಗಳನ್ನು ಬಾಬಾರವರಲ್ಲಿ ಕಾಣಬಹುದಾಗಿದೆ. ಉದಾಹರಣೆಗೆ ಉಪಾಸಿನಿ ಬಾಬಾರವರನ್ನು ಸರಿಯಾಗಿ ರೂಪಿಸಲು ಇಚ್ಛಿಸಿದರು. ಈ ಎಲ್ಲವನ್ನೂ ಗಮನಿಸಿಯೇ ಬಾಬಾ ಹೇಳಿದ ಫಕೀರನು ಅವರ ಬಾಲ್ಯದ ದಿನಗಳಲ್ಲಿ ಅವರನ್ನು ರಕ್ಷಿಸಿ ಅವರನ್ನು ಒಳ್ಳೆಯ ಮಗುವಾಗಿ ಮಾಡಿ ಗೋಪಾಲರಾವ್ರವರ ವಶಕ್ಕೆ ನೀಡುತ್ತಾನೆ. ಅಲ್ಲಿ ಬಾಬಾರವರ ಹಣೆ ಬರಹವನ್ನು ನೋಡಬಹುದು. ಹಿಂದೂ ತಾಯಿ ತಂದೆಯಿಂದ ಮುಸ್ಲಿಮನ ಕೈಗಳಿಗೆ ಬಿದ್ದು ಮತ್ತೆ ಮುಸ್ಲಿಮನಿಂದ ಹಿಂದೂ ಸಂತನ ರಕ್ಷಣೆಗೆ ಬರುತ್ತಾರೆ. ಮೊದಲು ಹಿಂದೂ ಮತ್ತು ಮುಸ್ಲಿಂಗಳಲ್ಲಿ ಅವರ ಪ್ರಗತಿ ಸಾಧಿಸಿ ಅನಂತರ ಹಿಂದೂ ಮತ್ತು ಮುಸ್ಲಿಂ ಒಗ್ಗಟ್ಟಿಗೆ ಕಾರಣರಾಗಬೇಕು. ಅವರು ತಮ್ಮಲ್ಲಿಯೇ ಎರಡೂ ಬಣಗಳ ಅಭಿಪ್ರಾಯವನ್ನು ತಾನೇ ಹೊಂದಿದ್ದರಿಂದ ಅವರು ಎರಡೂ ಬಣಗಳ ಘರ್ಷಣೆಯನ್ನು ಬಗೆಹರಿಸುತ್ತಿದ್ದರು. ಇಸ್ಲಾಂ ಧರ್ಮದ ಪ್ರಬಲ ಲಕ್ಷಣ ದೇವರ ಐಕ್ಯತೆ ಮತ್ತು ಹಿಂದೂ ಧರ್ಮದ ಪ್ರಬಲ ಲಕ್ಷಣ ಅನೇಕ ದೇವರು. ನಾವು ನೇರವಾಗಿ ಹಿಂದೂ ಮನೆಗಳಿಗೆ ಹೋದರೆ ರಾಮಕೃಷ್ಣ, ತಿರುಪತಿ, ವೆಂಕಟೇಶ, ಮಾರುತಿ, ದತ್ತಲಕ್ಷ್ಮಿ, ಸುಬ್ರಹ್ಮಣ್ಯ, ಗಣಪತಿ ಇತ್ಯಾದಿ ದೇವರ ಮೂರ್ತಿ ಅಥವಾ ಚಿತ್ರಪಟ ನೋಡುತ್ತೇವೆ. ಹಿಂದೂಗಳು ಇವೆಲ್ಲದರ ಪುರಾಣ ಕಥೆಗಳನ್ನು, ಅದಕ್ಕೆ ಸಂಬಂಧಪಟ್ಟ ದೇವರ ಅವತಾರವನ್ನು ಕೇಳುವುದರಲ್ಲಿ ಸಂತೋಷಪಡುತ್ತಾರೆ. ಆದರೆ ಮುಸ್ಲಿಮವರು ಈ ಪುರಾಣ ಇತಿಹಾಸ ವ್ಯತ್ಯಾಸಗಳನ್ನು ಖಂಡನೆ ಮಾಡುತ್ತಾರೆ. ಅವರು ದೇವರೊಬ್ಬನೇ ಎಂದು ಇಸ್ಲಾಂ ಧರ್ಮದ ಅಡಿಯಲ್ಲಿ ದೇವರು ಪ್ರವಾದಿ ಮಹಮ್ಮದ್ ಎನ್ನುತ್ತಾರೆ. ಅಂದರೆ ದೇವರೊಬ್ಬನೇ, ಅವನಿಗೆ ಬೇರೆ ಬೇರೆ ರೂಪ ಕೊಡುವುದು ಉಚಿತವಲ್ಲ. ಇದಕ್ಕೆ ಬದಲಾಗಿ ಹಿಂದೂಗಳಲ್ಲಿ ನಾವು ಅನೇಕ ದೇವರು ಪೂಜಿಸುತ್ತೇವೆ. ಸರದಿ ಪ್ರಕಾರ ಎಲ್ಲವೂ ದೇವರೇ. ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ಅಸಿ. ಓ ವಾಯು, ನಿನಗೆ ನಮಿಸುತ್ತೇನೆ, ಏಕೆಂದರೆ ನೀನೇ ಗೋಚರವಾಗುವ ದೇವರು. ಹಾಗೆಯೇ ಇತರ ರೂಪಗಳನ್ನು ಪ್ರತ್ಯಕ್ಷ ಬ್ರಹ್ಮ ಎಂದರೆ ಅಗ್ನಿ, ಸೂರ್ಯ, ಜಲ ಇತ್ಯಾದಿ ಇವುಗಳನ್ನು ದೇವರೆಂದು ಪೂಜಿಸುತ್ತಾರೆ. ಮಾತಾಪಿತರನ್ನು ದೇವರೆಂದು ಪೂಜೆ ಸಲ್ಲಿಸುತ್ತಾರೆ. ಮಾತೃದೇವೋ ಭವ, ಪಿತೃದೇವೋ ಭವಃ. ಮುಸ್ಲಿಮನು ಈ ತತ್ವವನ್ನು ಅರ್ಥ ಮಾಡಿಕೊಳ್ಳಲಾರ. ಹೀಗೆಯೇ ನಾವು ಅತಿಥಿ ದೇವೋ ಭವ ಅಂದರೆ ನಮ್ಮ ಅತಿಥಿಗಳೂ ಸಹ ದೇವರೇ. ಇದನ್ನು ಹಿಂದೂ ಅಲ್ಲದವರು ತಿಳಿಯಲಾರರು. ಆದರೆ ಈ ತತ್ವಗಳು ತೈತ್ತರೀಯ ಉಪನಿಷತ್ತಿನಲ್ಲಿ ಉಲ್ಲೇಖವಾಗಿದೆ. ಇದನ್ನು ಸ್ವಲ್ಪ ಮಟ್ಟಿಗೆ ಹಿಂದೂ ಮತ್ತು ಮುಸ್ಲಿಮರು ಒಪ್ಪುತ್ತಾರೆ. ಆದರೆ ಆಚಾರ್ಯ ದೇವೋ ಭವ ಅಂದರೆ ಗುರುವನ್ನು ದೇವರೆಂದು ತಿಳಿ. ಸೂಫಿ ಪಂಥದಲ್ಲಿ ಗುರು ಒಬ್ಬನೇ, ದೇವರು ಮತ್ತು ಶಿಷ್ಯನು ಇದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಈ ಗುರುವಿನ ಧ್ಯಾನದಲ್ಲಿಯೇ ಮಗ್ನನಾಗಿ ಅವನ ಪ್ರೇಮಕ್ಕೆ ಮೆಚ್ಚಿ ಬೇರೆ ಯಾವುದನ್ನೂ ಚಿಂತಿಸಬಾರದು. ಇದನ್ನೇ ತೈತ್ತರೀಯ ಉಪನಿಷತ್ತಿನಲ್ಲಿ ಹೇಳಿದೆ, ಆಚಾರ್ಯ ದೇವೋಭವ. ಈ ಹಿಂದುತ್ವವು ಸೂಫಿ ಪಂಥಕ್ಕೂ ಒಗ್ಗುತ್ತದೆ. ಇದೇ ಅವರಿಗೆ ಲಂಗರು. ಅವರು ವೆಂಕೋಸ ಅವರ ಕೆಳಗೆ ಹತ್ತು ಹನ್ನೆರಡು ವರ್ಷಗಳ ಮಾರ್ಗದರ್ಶನವನ್ನು ಪ್ರೇಮದಿಂದ ತಮ್ಮ ಮಾತಿನಲ್ಲಿಯೇ ಮೆಚ್ಚಿದ್ದಾರೆ. ಹೀಗೆ ಗುರುವಿಗೆ ಶಿಷ್ಯನ ಪ್ರೇಮ ಮಾತ್ರ ಬೇಕಿತ್ತೋ ಹಾಗೆಯೇ ಶಿಷ್ಯನಿಗೂ ಹೇಗೆ ಗುರುವಿಗೆ ಶಿಷ್ಯನ ಪ್ರೇಮ ಮಾತ್ರ ಬೇಕಿತ್ತೋ ಹಾಗೆಯೇ ಶಿಷ್ಯನಿಗೂ ಗುರುವಿನ ಪ್ರೇಮ ಬೇಕಿತ್ತು. ಅನೇಕ ವರುಷಗಳ ತನಕ ಗುರುವೊಬ್ಬರನ್ನೇ ನೋಡುತ್ತಾ ಇದ್ದರು. ಅವರಿಗಿನ್ನೇನೂ ಬೇಕಿರಲಿಲ್ಲ. ಈ ಏಕಾಗ್ರತೆಯನ್ನು ಸೂಫಿ ಪಂಥ ಹೇಳುತ್ತದೆ ಮತ್ತು ಈ ಏಕಾಗ್ರತೆಯಿಂದಲೇ ಅವರಿಗೆ ಹೆಚ್ಚು ಫಲ ದೊರಕುತ್ತದೆ. ಇದನ್ನು ಚೈತನ್ಯ ದೇವ ಮತ್ತಿತರರು ಒತ್ತಿ ಹೇಳಿದ್ದಾನೆ. ಅದೃಷ್ಟವಶಾತ್ ಅವರು ಫಕೀರ ವೆಂಕೋಸ ಅವರ ಬಳಿ ಬಂದುದು ಯಾವ ವ್ಯತ್ಯಾಸವೂ ಕಾಣಲಿಲ್ಲ. ಸಾಧನವೂ ಅದೇ, ಸಾಧ್ಯವೂ ಅದೇ ಮತ್ತು ಪರಿಣಾಮವೂ ಅದೇ. ಅವರು ಗುರು ಪ್ರೀತಿಯಲ್ಲಿ ತಮ್ಮನ್ನು ತಾವೇ ಮರೆತರು ಮತ್ತು ಅಮಿತಾನಂದ ಪಡೆದರು. ಸೂಫಿ ಪಂಥ ಮತ್ತು ಹಿಂದೂ ಮತ ಇದರ ಸಾರವೆಲ್ಲವೂ ಪ್ರೇಮದ ಅಭಿವೃದ್ಧಿಯು ಶುದ್ಧ ಸಚಿದಾನಂದನನ್ನು ಪಡೆಯುವುದೇ ಉದ್ದೇಶ. ಬಾಬಾರವರು ದೇವರು ಎಂಬ ಪದ ಉಪಯೋಗಿಸುತ್ತಿದ್ದಂತೆಯೇ ಅಲ್ಲಾಹು ಎಂಬುದನ್ನು ಉಪಯೋಗಿಸುತ್ತಿದ್ದರು. ಬಾಬಾರವರು ಈ ಎಲ್ಲ ಪದಗಳನ್ನು ಉಪಯೋಗಿಸಿ ಮತ್ತು ಮುಂದೆ ನಾಮಜಪ, ಅಲ್ಲಾ ಸ್ಮರಣೆ ಅಥವಾ ಹರಿನಾಮ ಸ್ಮರಣೆ ಮಾಡಬೇಕೆಂದು ಸಾಮಾನ್ಯವಾಗಿ ಫಕೀರರು ಈ ಎರಡೂ ಪದಗಳನ್ನು ಬದಲಾಯಿಸಿ ಹೇಳುತ್ತಿರಲಿಲ್ಲ. ಆದರೆ ಬಾಬಾರವರ ಪ್ರಕಾರ ಕಬೀರ್ ಹಿಂದಿನ ಅವತಾರ ಮತ್ತು ಕಬೀರರು ಸೂಫಿ ಪಂಥದ ಮುಖ್ಯಸ್ಥರಿಗೆ ಗುರುವಾಗಿ ಮತ್ತು ಕಬೀರರ ಹಾಡುಗಳನ್ನು ಆಧ್ಯಾತ್ಮಿಕ ಸಾಧನೆಗೆ ಮುಂದೆ ಇರಿಸಿದರು. ಕಬೀರರ ಹಾಡುಗಳನ್ನು ಬಾಬಾರವರು ತಮ್ಮ ಮುಂಚಿನ ದಿನಗಳಲ್ಲಿ ಟಾಕಿಯಾದಲ್ಲಿ ಹಾಡುತ್ತಿದ್ದರು. ಹರಿಬೋಲೋ ಹರಿಬೋಲೋ ಹರಿಹರಿಬೋಲೋ ಎಂಬುದು ಕಬೀರರ ಮೊದಲನೇ ಹಾಡಿನ ಮೊದಲನೇ ಸಾಲು. ಆದ್ದರಿಂದ ನಾವು ದೇವರನ್ನು ಹರಿ ಎಂದು ಹೇಳುವುದನ್ನು ನೋಡಬಹುದು. ಬಾಬಾರವರು ಕಬೀರರನ್ನು ತಮ್ಮನ್ನು ಮೊದಲಿಗೆ ಪ್ರಚೋದಿಸಿದ ವ್ಯಕ್ತಿ ಎಂದು ಹೇಳಿ ಕಬೀರ್ ನನ್ನ ಗುರುವಾಗಿದ್ದರು ಎಂದಿದ್ದಾರೆ. ಬಾಬಾರವರು ಶಿರಡಿಯಲ್ಲಿ ಕೊನೆ ಕೊನೆಗೆ ಹರಿನಾಮ ಜಪ, ಅಲ್ಲಾನ ನಾಮಜಪ ಮಾಡುತ್ತಿದ್ದರು. ಹರಿಯು ವಿಷ್ಣು ಸಹಸ್ರನಾಮದಿಂದ ಕೆಳಗಿಳಿದು ಬಂದು ತಮಗೆ ಹೃದಯದ ತೊಂದರೆ ಇದ್ದಾಗ ಅದನ್ನು ಎದೆಯ ಮೇಲಿರಿಸಿಕೊಂಡು ಅವರ ರೋಗವನ್ನು ನಿವಾರಿಸಿಕೊಂಡರು. ಅವರು ದೀಕ್ಷಿತರಿಗೆ ತಾವು ಹರಿಹರಿ ಎಂದು ನಾಮಜಪ ಮಾಡುತ್ತಿದ್ದಾಗ ಹರಿಯು ಎದುರುಗಡೆ ಬಂದು ನಿಂತನು ಎಂದು ಹೇಳಿದ್ದಾರೆ. ಅನಂತರ ಅವರು ಔಷಧಿಗಳನ್ನು ಕೊಡುವುದನ್ನು ನಿಲ್ಲಿಸಿ ಊದಿ ಕೊಡಲು ಆರಂಭಿಸಿದರು. ಹರಿ ಮತ್ತು ಅಲ್ಲಾ ಬಾಬಾರವರಿಗೆ ಒಬ್ಬನೇ. ಅವರು ಹರಿಯನ್ನು ಅಲ್ಲಾಹ್ವಿನಲ್ಲಿ ನೋಡುತ್ತಿದ್ದರು. ಬಾಬಾರವರು ವೆಂಕೋಸಾರವರನ್ನು ಬಿಟ್ಟು ಹೊರಟು ಶಿರಡಿಯಲ್ಲಿ ನೆಲೆಸಿದರು. ಅಷ್ಟು ಸಮಯದಲ್ಲಿ ಅವರಲ್ಲಿ ಎಲ್ಲ ಧರ್ಮಗಳು ಒಂದೇ ಎಂಬ ಅಭಿಪ್ರಾಯ ಬೇರೂರಿತು. ಅವರು ಮುಸ್ಲಿಂ ಫಕೀರರಾಗಿ ಕಂಡುಬಂದರೂ ಹಿಂದೂಗಳು ಅವರನ್ನು ಪ್ರೋತ್ಸಾಹಿಸುತ್ತಿದ್ದು, ಹಿಂದೂ ಸಂತರುಗಳಾದ ದೇವದಾಸ್, ಜಾನಕಿದಾಸ್ ಮುಂತಾದ ಕೆಲವು ಸಂತರು ಇವರೊಡನೆ ಬೆರೆತು ಚರ್ಚೆ ಮಾಡುತ್ತಿದ್ದರು. ಅವರು ಮುಂದುವರೆದ ಚಿತ್ತ ಏಕಾಗ್ರತೆಯಿಂದ ಆಧ್ಯಾತ್ಮಿಕ ಶಕ್ತಿಯು ವೃದ್ಧಿಯಾಗಿ ಅವರನ್ನು ಸಂಧಿಸಿದ ಎಲ್ಲರೂ ಅವರಿಂದ ಆಕರ್ಷಿತರಾದರು. ಅವರನ್ನು ಪೂನಾದ ಶಿಗ್ಗಾ ಸಂತರುಗಳು ಪ್ರಶಂಸಿಸಿದರು. ಹಿಂದೂ ಸಂತರಾದ ಮಾಧವನಾಥ ಮಹಾರಾಜ, ಗಜಾನನ ಅವರು ತಮ್ಮ ಶಿಷ್ಯರನ್ನು ಬಾಬಾರವರ ಬಳಿಗೆ ಕಳುಹಿಸುತ್ತಿದ್ದರು. ಬಾಬಾರವರು ವಿಗ್ರಹ ಪೂಜಾ ವಿರೋಧಿಗಳಾದ ಮುಸ್ಲಿಮರಾಗಿರಲಿಲ್ಲ ಎಂದು ತಿಳಿದು ಬರುತ್ತದೆ. ಅವರು ಮೊದಲು ಶಿರಡಿಗೆ ಕಾಲಿರಿಸಿದಾಗ ಮಹಳ್ಸಾಪತಿ ಇವರನ್ನು ಮುಸ್ಲಿಮರೆಂದು ತಪ್ಪು ತಿಳಿದರು. ಬಾಬಾರವರು ಚಾಂದ್ ಪಾಟೀಲ್ ಮದುವೆ ದಿಬ್ಬಣದ ಜೊತೆಗೆ ಶಿರಡಿಗೆ ಆಗಮಿಸಿ ಮೊದಲಿಗೆ ಖಂಡೋಬಾ ದೇವಸ್ಥಾನದ ಹತ್ತಿರ ಇಳಿದು ನನ್ನಂಥ ಫಕೀರನಿಗೆ ಇರುವ ಸ್ಥಳ ಇದೇ ಯೋಗ್ಯ ಎಂದು ಮಹಳ್ಸಾಪತಿಯವರು ಅವರನ್ನು ದೇವಸ್ಥಾನದೊಳಗೆ ಬರಲು ಬಿಡಲಿಲ್ಲ. ಇದನ್ನು ಅವರು ತಪ್ಪಾಗಿ ಮಾಡಿದರೂ ಅದರ ಪರಿಣಾಮ ಒಳ್ಳೆಯದಾಯಿತು. ಅವರು ಒಂದು ಬೇವಿನ ಮರದಡಿ ಕುಳಿತರು. ಅನಂತರ ಮಸೀದಿಗೆ ಕಾಲಿರಿಸಿದರು. ಅನಂತರ ಕೊನೆಯ ತನಕ ಮಸೀದಿಯಲ್ಲಿಯೇ ಇದ್ದು ತಮ್ಮ ಧರ್ಮ ನಿರತ ಕಾರ್ಯ ಸಾಧನೆಗೈದರು. ಭಕ್ತರುಗಳಿಗೆ ಬಾಬಾರವರ ಅನುಭವಗಳು ಅಪಾರವಾಗಿ ಅನೇಕ ಹಿಂದೂ ಜನರು ಅವರನ್ನು ಮುಸ್ಲಿಮೆಂದು ತಿಳಿದರು. ಅವರುಗಳು ಇವರನ್ನು ತಮ್ಮ ದೇವರೆಂದು ಪೂಜಿಸುತ್ತಿದ್ದರು. ಅವರು ವೇಷದಿಂದ ಮುಸ್ಲಿಮರಾಗಿ, ಭಾಷೆಯಿಂದ ಅವರು ಮುಸ್ಲಿಮರಾಗಿ ಕಂಡರು ಮತ್ತು ಅಲ್ಲಾಹ್ ಎಂದು ಯಾವಾಗಲೂ ಉಚ್ಚಾಟನೆ ಮಾಡುತ್ತಿದ್ದರೂ ಸಹ ಹಿಂದೂಗಳು ಅವರನ್ನು ತಮ್ಮ ದೇವರೆಂದು ಕರೆದರು. ಮೊದಲಿಗೆ ಅವರು ತಮ್ಮನ್ನು ಹಿಂದೂ ಪದ್ಧತಿಯಂತೆ ಪೂಜಿಸುವುದನ್ನು ಅಂಗೀಕರಿಸದೆ ಅನಂತರ ಅಂಗೀಕರಿಸಿದರು. ಏಕೆಂದರೆ ಅವರು ಶಿರಡಿಯಲ್ಲಿದ್ದು ತಮ್ಮ ಧ್ಯೇಯವನ್ನು ತಲುಪಬೇಕಾಗಿದ್ದಿತು. ಮಸೀದಿಯಲ್ಲಿ ಒಳಕ್ಕೆ ಬಂದು ಹಿಂದೂಗಳು ಪೂಜೆ ಸಲ್ಲಿಸುವುದೇ ಬಹಳ ಕಷ್ಟಕರವಾಗಿತ್ತು. ಅದನ್ನು ಅವರು ಗೆದ್ದರು ಮತ್ತು ಮುಸ್ಲಿಮರೂ ಸಹ ಇವರನ್ನು ತಮ್ಮ ಅಲ್ಲಾ ಎಂದು ಕರೆದರು. ಇದರಲ್ಲಿ ಅವರು ಹೇಗೆ ವಿಜಯ ಸಾಧಿಸಿದರು ಎಂಬುದನ್ನು ಈಗ ಅವಲೋಕಿಸೋಣ. ಈ ಉದ್ದೇಶಕ್ಕಾಗಿ ವಿಧಿಯು ಎಲ್ಲ ಅನುಕೂಲಗಳನ್ನು ಒದಗಿಸಿತು. ತಾವೇ ದೇವರಲ್ಲಿ ಮಗ್ನರಾಗಿ ಯುತಂಬರ್ ಪ್ರಜ್ಞೆ ಅಥವಾ ಭೂತ ಭವಿಷ್ಯತ್ ವರ್ತಮಾನಗಳನ್ನು ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ತಿಳಿಯುವವರಾಗಿ ಜನಗಳಿಗೆ ಹಿಂದೂ ಮಹಮ್ಮದೀಯರು ಎಂಬ ಭೇದವಿಲ್ಲದೆ ತಮ್ಮ ದೈವಿಕ ಗುಣಸ್ವಭಾವದಿಂದ ಸಹಾಯ ಮಾಡಿ ಅವರ ಮನದಲ್ಲಿ ಅಚ್ಚಳಿಯದೆ ನಿಂತರು. ಆದರೂ ಮುಸ್ಲಿಮರು ಇವರನ್ನು ತಮ್ಮ ದೇವರೆಂದು ಭಾವಿಸಿದರು. ಸ್ವಲ್ಪ ಅಡಚಣೆಗಳಾದವು. ಹಿಂದೂಗಳು ಅಸಂಖ್ಯಾತರಾಗಿ ಅವರನ್ನು ಮುಸ್ಲಿಮರೆಂದು ತಿಳಿದು ಅವರನ್ನು ಮಸೀದಿಯಲ್ಲಿ ಪೂಜಿಸುತ್ತಿದ್ದರು. ಹೀಗಿರಬೇಕೆಂದರೆ ಮುಸ್ಲಿಮರು ಇವರನ್ನು ಹೇಗೆ ನೋಡುತ್ತಿದ್ದರು? ಅವರು ಔಲಿಯಾ ಆಗಿದ್ದರು. ಅಂದರೆ ಅನೇಕ ಸಿದ್ಧಿಗಳನ್ನು ಹೊಂದಿ ದೈವಶಕ್ತಿ ಹೊಂದಿ ತಮ್ಮ ಜೀವನವನ್ನು ಜನತಾ ಸೇವೆಗೆ ಮೀಸಲಿಟ್ಟರು. ಆದರೆ ಮುಸ್ಲಿಮರು ಇವರ ಬಗೆಗೆ ಹೇಗಿರಬೇಕು? ಪ್ರತಿಯೊಬ್ಬ ಮನುಷ್ಯನು ಹಿಂದುವೇ ಆಗಿರಲಿ ಮುಸ್ಲಿಮನೇ ಆಗಿರಲಿ ಕಷ್ಟ ಬಂದಾಗ ಸಹಾಯ ಪಡೆಯಲೇಬೇಕು. ಈ ಶಕ್ತಿವಂತ ಔಲಿಯಾ ಅವರು ಜನಗಳಿಗೆ ಧಾರ್ಮಿಕ ಮತ್ತು ಲೌಕಿಕ ಸಹಾಯ ಮಾಡುತ್ತಿದ್ದರು. ಅವರು ಅನೇಕ ಭಕ್ತರಿಗೆ ಆಹಾರ ಐಶ್ವರ್ಯ ನೀಡುತ್ತಿದ್ದು, ಅದೇ ಸಮಯದಲ್ಲಿ ಅವರು ಹೃದಯ ಮನಸ್ಸನ್ನು ಓದಬಲ್ಲವರಾಗಿದ್ದರು. ಅವರನ್ನು ಮತ್ತು ಪ್ರಕೃತಿಯನ್ನು ಹತೋಟಿಯಲ್ಲಿಡಬಲ್ಲವರಾಗಿದ್ದರು. ಮುಸ್ಲಿಮರೂ ಸಹ ಸಾಮಾನ್ಯವಾಗಿ ಇಂತಹ ಔಲಿಯಾನನ್ನು ಗೌರವಿಸುವುದಾಗಿತ್ತು. ಆದ್ದರಿಂದ ಮುಸ್ಲಿಮರು ಇವರನ್ನು ಮಸೀದಿಯಲ್ಲಿ ಹೇಗೆ ವ್ಯವಹರಿಸಬೇಕು ಎಂಬುದನ್ನು ನಿರ್ಧಾರ ಮಾಡಬೇಕಾಗಿದ್ದಿತು. ಅವರು ಮುಸ್ಲಿಮೆನ್ನುವುದಾದರೆ ಅವರು ಸಾಂಪ್ರದಾಯ ವಿರುದ್ಧ ಮುಸ್ಲಿಮರಾಗಿದ್ದರು. ಸಾಮಾನ್ಯ ಮುಸ್ಲಿಂ ಹಿಂದೂ ದೇವರು, ದೇವರ ಪಟಗಳನ್ನು, ಮೂರ್ತಿಯನ್ನು, ಹಿಂದೂ ಸಂಸ್ಕಾರ ಶಾಸ್ತ್ರವನ್ನು ವಿರೋಧಿಸುತ್ತಾನೆ. ಬಾಬಾರವರು ಹಿಂದೂಗಳ ಸಾಂಪ್ರದಾಯವನ್ನು ಅನುಮೋದಿಸಿ ಗೋಕುಲಾಷ್ಟಮಿ, ರಾಮನವಮಿ ಇತ್ಯಾದಿ ಉತ್ಸವಗಳನ್ನು ವಿಜೃಂಭಣೆಯಿಂದ ಮಾಡಲು ಅನುಮತಿ ನೀಡಿದರು. ರಾಮನವಮಿ ಉತ್ಸವದ ಜೊತೆಗೆ ಉರುಸ್ ಅಂದರೆ ಮುಸ್ಲಿಮರ ಚಂದನ ಮೆರವಣಿಗೆ ಮಸೀದಿಯಲ್ಲಿ ಮಾಡಲು ಅನುಮತಿಸಿದರು. ಮುಸ್ಲಿಮರು ಚಂದನ ಮೆರವಣಿಗೆ ಹೊರಟು ಚಂದನವನ್ನು ತಮ್ಮ ಹಸ್ತಗಳಿಂದ ಎಲ್ಲ ಪದಾರ್ಥಗಳಿಗೂ ಹಚ್ಚುತ್ತಿದ್ದರು. ಈ ರೀತಿ ಚಂದನದ ಮೆರವಣಿಗೆಯನ್ನು ಕೋರ್ಹಾಲಾದ ಮಹಮ್ಮದೀಯ ಭಕ್ತರಾದ ಅಮೀರ್ ಶಕ್ಕರ್ ದಲ್ಲಾಲ್ ಅವರು ಆರಂಭಿಸಿದರು. ಈ ಮೆರವಣಿಗೆಯನ್ನು ಶ್ರೇಷ್ಠ ಮುಸ್ಲಿಂ ಸಂತರಿಗೆ ಮಾಡುತ್ತಾರೆ. ಚಂದನದ ಪುಡಿಯನ್ನು ತಟ್ಟೆಯಲ್ಲಿನ ಕೆಂಡಕ್ಕೆ ಹಾಕಿ ಅನಂತರ ಅದಕ್ಕೆ ಧೂಪ ಹಾಕಿ ಬಾಜಾ ಭಜಂತ್ರಿ ಸಂಗಡ ಮೆರವಣಿಗೆಯನ್ನು ಊರಲ್ಲೆಲ್ಲ ಮಾಡಿ ಮಸೀದಿಗೆ ಮರಳಿ ಬಂದು ಅದನ್ನು ಮಸೀದಿ ಗೋಡೆಗೆ ತಮ್ಮ ಕೈಗಳಿಂದ ಎರಚುತ್ತಾರೆ. ಈ ಮೆರವಣಿಗೆಯನ್ನು ಮೊದಲು ಮೂರು ವರ್ಷಗಳು ಅಮೀರ್ ಶಕ್ಕರ್ ಅವರು, ಅನಂತರ ಅವರ ಪತ್ನಿಯು ನೆರವೇರಿಸಿದರು. ಹೀಗೆ ಒಂದು ದಿನ ಮುಸ್ಲಿಮರಿಂದ ಚಂದನದ ಮೆರವಣಿಗೆಗೆ, ಹಿಂದೂಗಳಿಂದ ಧ್ವಜದ ಮೆರವಣಿಗೆಗೆ ಒಟ್ಟಿಗೆ ಯಾವ ತೊಂದರೆಯೂ ಇಲ್ಲದೆ ನಡೆಯುತ್ತಿತ್ತು. ಈ ಮೆರವಣಿಗೆ ರಾಮನವಮಿ ದಿವಸ ಹಿಂದೂಗಳಿಂದ ಎರಡು ಧ್ವಜದ ಮೆರವಣಿಗೆಗೆ ಶಿರಡಿ ಬೀದಿಗಳಲ್ಲೆಲ್ಲ ಸಾಗಿ ಹಿಂದೂ ಮುಸ್ಲಿಮರು ಭಾಗವಹಿಸುತ್ತಾರೆ. ಹೀಗೆ ರಾಮನವಮಿ ಆಚರಣೆಯು ಹಿಂದೂ ಮಹಮ್ಮದೀಯರು ಅವರ ಪಾದಗಳಡಿ ಒಗ್ಗಟ್ಟಾಗಿ ನೆರವೇರಿಸುತ್ತಿದ್ದುದು ಗಮನಾರ್ಹವಾಗಿದೆ. ಆದರೆ ಕಟ್ಟಾಪಂಥಿಗಳಾದ ಹಿಂದೂ ಮತ್ತು ಮಹಮ್ಮದೀಯರಿಗೆ ಅವರದೇ ಆದ ಕಷ್ಟಗಳಿದ್ದವು. ಬಹಳ ಶ್ರೋತ್ರಿಯರಾದ ಹಿಂದೂಗಳು ಮಸೀದಿಯೊಳಗೆ ಕಾಲಿಡುತ್ತಿರಲಿಲ್ಲ ಅಥವಾ ಅವರಿಗೆ ನಮಸ್ಕಾರ ಮಾಡುತ್ತಿರಲಿಲ್ಲ ಅಥವಾ ದಕ್ಷಿಣೆ ಕೊಡುತ್ತಿರಲಿಲ್ಲ. ಇದನ್ನು ಬಾಬಾರವರು ಗಮನಿಸಿ ಈ ಅಡಚಣೆಗಳನ್ನು ಗೆದ್ದರು. ಮೇಘ ಉಪಾಸನಿ ಶಾಸ್ತ್ರ, ಮೂಳೆಶಾಸ್ತ್ರ ಮತ್ತು ದಕ್ಷಿಣ ಆಫ್ರಿಕಾದ ವೈದ್ಯ ಇವರುಗಳಿಗೆ ಬಾಬಾರವರ ಬಳಿಗೆ ಹೋಗಲು ಹೇಳಿದಾಗ ಅವರುಗಳಿಗೆ ಅವರದೇ ಆದ ಅಡಚಣೆಗಳಿದ್ದವು. ಅವರುಗಳಿಗೆ ಮುಸ್ಲಿಂ ವಿರುದ್ಧ ಅಭಿಪ್ರಾಯ ಬಲವಾಗಿದ್ದಿತು. ಶಾಸ್ತ್ರೀಯ ಬ್ರಾಹ್ಮಣ ಎಂದು ಮಸೀದಿಗೆ ಕಾಲಿರಿಸುವುದಿಲ್ಲ ಮತ್ತು ಶಾಸ್ತ್ರೀಯ ಮಹಮ್ಮದೀಯ ಆಡಳಿತವಿರುವ ಮಸೀದಿಯಲ್ಲಿ ಹಿಂದೂ ಪೂಜಕರು ಇರುವುದನ್ನು ಸಹಿಸುತ್ತಿರಲಿಲ್ಲ. ಆದರೂ ಬಾಬಾರವರು ತಮ್ಮ ಮಸೀದಿಯೊಳಕ್ಕೆ ಹಿಂದೂಗಳೂ ಬಂದು ಅವರ ಸಂಪ್ರದಾಯದಂತೆ ಪೂಜೆ ಮಾಡಲು ಒಪ್ಪಿದರು. ಆದ್ದರಿಂದ ಬಾಬಾರವರು ಮಸೀದಿಯನ್ನು ಬ್ರಾಹ್ಮಣ ಮಸೀದಿ ಎಂದು ಕರೆದು ಅದಕ್ಕೆ ದ್ವಾರಕಾಮಾಯಿ ಎಂದು ಹೆಸರಿಟ್ಟರು. ಇದು ಅನೇಕ ಹಿಂದೂಗಳನ್ನು ಆಕರ್ಷಿಸುತ್ತಿದ್ದು, ಕೆಲವು ಶಾಸ್ತ್ರಬದ್ಧ ಮುಸ್ಲಿಮರು ಮತ್ತು ಶಾಸ್ತ್ರಬದ್ಧ ಬ್ರಾಹ್ಮಣರು ಇಲ್ಲಿಗೆ ಬರುತ್ತಿರಲಿಲ್ಲ. ಒಟ್ಟಾರೆ ಭಾರತದಲ್ಲಿ ಹಿಂದೂ ಜನಸಂಖ್ಯೆ, ಅದರಲ್ಲೂ ಬೊಂಬಯಿ ಮತ್ತು ಇತರ ರಾಜ್ಯಗಳಲ್ಲಿಯೂ ಇದ್ದು, ಅವರು ವಿದ್ಯಾಭ್ಯಾಸದಲ್ಲಿ ಮುಂದುವರೆದು ತಮ್ಮ ಸಂಸ್ಕೃತಿಯಲ್ಲಿ ಸಹನಶೀಲತೆ ಬೆಳೆಸಿಕೊಂಡು ಧರ್ಮ ಮತ್ತು ಮತಗಳ ಬಗೆಗೆ ಉದಾರವಾಗಿ ಅನೇಕ ಹಿಂದೂಗಳು ಸಾಂಪ್ರದಾಯಬದ್ಧವಲ್ಲದ ಮತ್ತು ತಮ್ಮ ಶಕ್ತಿಯನ್ನು ಹಿಂದೂ ಮುಸ್ಲಿಮರ ಸಹಾಯಕ್ಕೆ ಉಪಯೋಗಿಸುವ ಮಹಮದೀಯ ಸಂತರ ಕಡೆ ಸ್ವಾಭಾವಿಕವಾಗಿ ಹೋಗುತ್ತಾರೆ. ಕೆಲವು ಮಹಮದೀಯರು ರಾಜಾಬ್ ಆಲಿ ಅಹಮದ್ ಸ್ವಾಮಿ ವಿವೇಕಾನಂದ ಕಾರ್ಯವನ್ನು ನೋಡಿ ಬಾಬಾರವರನ್ನು ಮೆಚ್ಚಿದ್ದಾರೆ. ಬಾಬಾರವರ ಸಮಾಧಿಗೆ ಮುಂಚೆ ಮತ್ತು ಅನಂತರದ ಈ ಲೇಖಕ ಮಹಮದೀಯ ಭಕ್ತರ ಮಾಡಿ ಬಗ್ಗೆ ತಿಳಿಯಲು ಕಷ್ಟವಾಯಿತು. ಅನೇಕ ಮುಸ್ಲಿಂ ಬಾಂಧವರು ಸಾಯಿಬಾಬಾರವರನ್ನು ಅವರು ಕಾಣುತ್ತಿದ್ದ ಹಣದ ಮೇಲಿನ ಆಸೆ ಮತ್ತು ಅವರ ಅಗಾಧ ಶಕ್ತಿಯನ್ನು ನೋಡಿ ಅವರನ್ನು ಮುತ್ತಿದ್ದರು. ಆದರೆ ಯಾವ ಓರ್ವನೂ ಧಾರ್ಮಿಕ ವಿಷಯದ ಬಗೆಗೆ ಬಾಬಾ ಸಂಪರ್ಕ ಮಾಡಲಿಲ್ಲ. ರಾಜಾಬ್ ಆಲಿ ಮತ್ತು ಛೋಟೆ ಆಲಿ ಖಾನ್ ಬಿಟ್ಟು ಬೇರೆ ಮುಸ್ಲಿಮರಿಂದ ಹೆಚ್ಚು ವಿವರಣೆ ಪಡೆಯಲಾಗಲಿಲ್ಲ. ಆದ್ದರಿಂದ ಛೋಟೆ ಖಾನ್ರವರು ಹೇಳಿಕೆಯನ್ನು ಮತ್ತು ಇತರ ಮುಸ್ಲಿಮರ ಹೇಳಿಕೆಯನ್ನು ಭಕ್ತರ ಅನುಭವಗಳು ಎಂಬ ಪುಸ್ತಕದಲ್ಲಿ ಬರೆದಿದೆ. ಇಲ್ಲಿಗೆ ಭಾಗ ಮೂರರ ಹದಿಮೂರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.